ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಸ್ವಾಧೀನವಾಗಿರುವ ಚುಕ್ಕನಹಳ್ಳಿ ಸರ್ವೆ ನಂಬರ್ ಮೂವತ್ತೈದರ ಹತ್ತು ಜನ ರೈತರ ಒಂದು ಕೋಟಿ ಹದಿನೇಳು ಲಕ್ಷ ಅರವತ್ತೈದು ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಹಣವನ್ನು ಚಿತ್ತೂರು ಪಿ ಡಿ ಖಾತೆಯಲ್ಲಿದ್ದು, ಅದನ್ನು ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಇಲ್ಲವೇ ಭೂ ಸ್ವಾಧೀನಾಧಿಕಾರಿಗಳ ಒಂದು ಖಾತೆಗೆ ವರ್ಗಾವಣೆ ಮಾಡಬೇಕಂತೇಳಿ ಇವತ್ತು ರೈತ ಸಂಘ ಮತ್ತು ನೊಂದ ರೈತರಿಂದ ಖಾಲಿ ಮಡಿಕೆಗಳ ಸಮೇತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡಿ ಎರಡು ದಿನಗಳ ಗಡುವು ಕೊಟ್ಟು ನಾವು ಮನವಿಯನ್ನು ನೀಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ನಾವು ಖಾಲಿ ಮಡಿಕೆಗಳಿಗೆ ಯಾಕೆ ಪ್ರದರ್ಶನ ಮಾಡ್ತಾ ಇದ್ದೀವಿ ಅಂದರೆ, ಈ ಮಡಿಕೆಯಲ್ಲಿರುವಂತಹ ಅನ್ನವನ್ನು, ಗಂಜಿಯನ್ನು ಅಧಿಕಾರಿಗಳು ಕಿತ್ತುಕೊಳ್ತಾ ಇದ್ದಾರೆ. ಆ ಚಿತ್ತೂರು ಪಿ ಡಿ ಪರವಾಗಿ ಬರುವಂಥ ಕಾರ್ತಿಕ್ ರೆಡ್ಡಿ ಅವರು ಏನಿದ್ದಾರೆ ಅಂದರೆ, ಅವರು ರೈತರನ್ನೇ ತಪ್ಪಸರು ಅಂತೇಳಿ ಬಿಂಬನೆ ಮಾಡ್ತಾ ಇದ್ದಾರೆ. ಇವತ್ತು ಮಾಲೂರು ಮತ್ತು ಕಳತೂರು ವ್ಯಾಪ್ತಿಯಲ್ಲಿ ಸುಮಾರು ಅಂದರೆ ಆ ನಾನ್ನೂರೈವತ್ತು ಕೋಟಿ ರೂಪಾಯಿ ಅಕ್ರಮ ದಾಖಲೆಯನ್ನು ಸೃಷ್ಟಿ ಮಾಡಿ ಲೂಟಿ ಮಾಡಿದ್ದಾರೆ. ಗಡಿಭಾಗದ ರೈತರು ಹತ್ತು ವರ್ಷಗಳಿಂದ ನಮ್ಗೆ ಪರಿಹಾರ ಕೊಡಿ ಸ್ವಾಮಿ ಅಂತೇಳಿ ಕೇಳ್ಕೊತಾ ಇದ್ರೆ ಮಾನವೀಯತೆ ಇಲ್ಲದೆ ಮಾನವೀಯತೆ ಇಲ್ಲದಂತೆ ವರ್ತನೆ ಮಾಡುತ್ತಿರುವಂಥ ಚಿತ್ತೂರು ಪಿ ಡಿ ಪರವಾಗಿ ಬರುವ ಕಾರ್ತಿಕ್ ರೆಡ್ಡಿ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಈ ಕೂಡಲೇ ಅವರ ಖಾತೆಯಲ್ಲಿರುವ ಒಂದು ಕೋಟಿ ಹದಿನೇಳು ಲಕ್ಷ ಅರವತ್ತೈದು ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಹಣವನ್ನು ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಠೇವಣಿ ಇಡಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ರೈತರು ತಪ್ಪು ಮಾಡಿದರೆ ಅವರು ತಂಡ ರಚನೆ ಮಾಡಿ ರೈತರಿಗೆ ಏನಿದೆ ಸ ಇದೆಲ್ಲ ರೈತರಿಗೆ ಕೊಡಲಿ, ಇಲ್ಲಾಂದರೆ ಅದನ್ನು ವಾಪಸ್ ಸರ್ಕಾರಕ್ಕೆ ಕಳಿಸಲಿ. ಆದರೆ ಆ ಚುಕ್ಕನಹಳ್ಳಿ ರೈತರು ತಪ್ಪು ಮಾಡಿದ್ದೇ ಆದರೆ ಆ ಒಂದು ಸಮಸ್ಯೆ ಆ ಹೆಚ್ಚಿನ ಮರಗಿಡಗಳು ಬರೆಸಿದ್ದ ಸಾಬೀತಾದರೆ ನಾವು ತಲೆ ಬಗ್ಗಿಸ್ತೀವಿ. ಅದರಂತೆ ಈ ಒಂದು ಚೆನ್ನೈ ಕಾರಿಡಾರಲ್ಲಿ ಮಾಲೂರು ಅಂದರೆ ಕೊಳತೂರು ಜೀರೋ ಕೊಳತೂರಿಂದ ಹಿಡಿದು ಎಲ್ಲ ವ್ಯಾಪ್ತಿಯಲ್ಲಿ ಆಗಿರೋದು ನಾನ್ನೂರೈವತ್ತು ಕೋಟಿಯನ್ನು ಅದು ಸಂಪೂರ್ಣವಾಗಿ ತನಿಖೆ ಆಗಲೇಬೇಕು. ನಮಗೆ ನ್ಯಾಯ ಕೊಡಿ, ನಮಗೆ ಗಂಜಿ ಕೊಡಿ, ಯಾಕಂದರೆ ನಾವು ಗಂಜಿ ಪಾತ್ರೆಯನ್ನು ಕಳ್ಕೊಂಡಿದ್ದೀವಿ, ನಮಗೆ ಗಂಜಿ ಕೊಡಿ ಅಂತೇಳಿ ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ವಿಶೇಷ ಭೂಸ್ವಾಧೀನಗಳನ್ನು ಮನವಿಯನ್ನು ಮಾಡ್ತಾಯಿದ್ದೀವಿ.